ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಶ್ರೀ A K ಬಸವಣ್ಣ ಅವರ ಜೂನ್ 5 ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಬಿಆರ್ಸಿ ಜಮಖಂಡಿಯಲ್ಲಿ ಸಸ್ಯಗಳನ್ನು ನೆಡೋದ್ರ ಮುಖೇನ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನು ಕೋರಲಾಗಿದೆ. ಮುಂದುವರೆದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಯನಗರ ಜಮಖಂಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆಲ ಹಳ್ಳಿ ಶಾಲೆಗಳಲ್ಲಿ ಸಸ್ಯಗಳನ್ನು ನೆಟ್ಟು ಅವರು ಮಾತನಾಡಿ, ಪರಿಸರ ಪ್ರಾಮುಖ್ಯತೆ, ಶುದ್ಧ ಗಾಳಿಯ ಮಹತ್ವ, ಅದರ ಜೊತೆಗೆ ಪರಿಸರದ ಮಹತ್ವವನ್ನು ಮತ್ತು ಸಂರಕ್ಷಣೆಯಿಂದ ಆಗುವ ಅನುಕೂಲಗಳ ಕುರಿತು ತಿಳಿ ಹೇಳಿದ್ದಾರೆ. ಪರಿಸರ ನಾವು ಕಾಪಾಡಿದ್ರೆ ಅದು ನಮ್ಮನ್ನು ಮತ್ತು ನಮ್ಮ ಪೀಳಿಗೆಯನ್ನ ಕಾಪಾಡುತ್ತೆ. ಜಮಖಂಡಿ ಸಾಮಾಜಿಕ ವಲಯ ಅರಣ್ಯಾಧಿಕಾರಿಗಳು ಆದ ಶ್ರೀ ವಿಪಿ ಹಡ್ಲಗೇರಿ ಮುಖ್ಯ ಅತಿಥಿ ಸ್ಥಾನ ವಹಿಸಿ ಪರಿಸರ ದಿನ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರದ ಸಮನ್ವಯಾಧಿಕಾರಿಗಳು ಆದ ಶ್ರೀಯುತ ರಮೇಶ್ ಅವಟಿ, ಕ್ಷೇತ್ರದ ಸಂಪನ್ಮೂಲ ವ್ಯಕ್ತಿಗಳು ಆದ RR Gudigenavar, Shivu Yadwad, Sadashiva Mudhanur, SM Kayi, ST Paruti ಮತ್ತು ಕ್ಷೇತ್ರದ ಸಂಪನ್ಮೂಲ ಕೇಂದ್ರ ಕಚೇರಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮುಖ್ಯವಾಗಿ ಮಳೆ ಬೇಕಾಗ್ತದೆ. ಮಳೆ ಬರಬೇಕು ಅಂತಂದರೆ ಗಿಡ ಮರಗಳು ಅಗತ್ಯವಾಗಿ ಇರಬೇಕಾಗ್ತದೆ. ಒಂದು ದೇಶದಲ್ಲಿ ಕನಿಷ್ಠ ಪ್ರಮಾಣದಲ್ಲಿ 30ರಿಂದ 37% ಗಿಡ ಮರಗಳಿರ್ಬೇಕಾಗ್ತದೆ. ಒಟ್ಟು ಶೇಕಡ ಭೂಮಿಯಲ್ಲಿ 30ರಿಂದ 37 ಇರಬೇಕು ಮರಗಿಡಗಳು ಇದ್ದರೆ ಮಾತ್ರ ಸಸ್ಯ ಸಂಕುಲ ಬೆಳಿಲಿಕ್ಕೆ ಸಾಧ್ಯವಿದೆ. ಇಲ್ಲದೆ ಹೋದರೆ, ಸಸ್ಯ ಸಂಕುಲ ಇಲ್ಲದೇ ಇದ್ದರೆ ಮಾನವನ ಜೀವನ ಅತ್ಯಂತ ದುಸ್ತರ ಆಗ್ತದೆ ಮತ್ತು ಇದರ ಹಿನ್ನೆಲೆಯಲ್ಲಿ ಮಳೆ ಬೆಳೆಗಳಾಗೋದಿಲ್ಲ ಮತ್ತು ಪ್ರಾಣಿ ಪಕ್ಷಿಗಳು ಬದುಕಲಿಕ್ಕೆ ಸಾಧ್ಯವಿಲ್ಲ. ಒಂದು ಪ್ರಾಣಿ ಇನ್ನೊಂದು ಪ್ರಾಣಿ ಮೇಲೆ ಆಶ್ರಿತವಾಗಿರ್ತದೆ. ಮಳೆ ಜಾಸ್ತಿ ಆಗ್ತಾ ಆಗ್ತಾ ಹೋದ್ಮೇಲೆ ಅದನ್ನು ನೀರನ್ನು ಹಿಡಿದಿಟ್ಕೊಳ್ತಕ್ಕಂಥ ಪ್ರಕ್ರಿಯೆ ಗಿಡಗಳಿದ್ದರೆ ಮಾತ್ರ ಸಾಧ್ಯವಿದೆ. ಮಳೆ ಆದಮೇಲೆ ಮಳೆ ಆಗಿರ್ತಕ್ಕಂಥ ನೀರು ಭೂಮಿಗೆ ಇಂಗಬೇಕಾದ್ರೂ ಕೂಡ ಗಿಡ ಮರಗಳು ಬೇಕಾಗ್ತವೆ. ಗಿಡ ಮರಗಳು ಇಲ್ಲ ಅಂತಂದರೆ ನೀರು ಭೂಮಿಗೆ ಇಂಗ್ತಕ್ಕಂಥ ಪ್ರಕ್ರಿಯೆನೂ ಆಗೋದಿಲ್ಲ ಮತ್ತು ಮಳೆಯನ್ನು ಇವಾಪರೇಷನ್ ಏನಿದೆ ಅದನ್ನು ಹೀರ್ಕೊಳ್ತಕ್ಕಂಥ ಶಕ್ತಿಯೂ ಕೂಡ ಆಗೋದಿಲ್ಲ. ಇದು ಇಕೋ ಸಿಸ್ಟಮಿನ ಇಂಬ್ಯಾಲೆನ್ಸ್ ಆಗಿ ಸಮುದ್ರದಲ್ಲಿ ಕೂಡ ಅದು ನೀರ ಉಕ್ತಕ್ಕಂತಹ ಪ್ರಕ್ರಿಯೆಯೂ ಕೂಡ ಕಡಿಮೆ ಆಗ್ತದೆ. ಇದು ಒಂದಕ್ಕೊಂದು ಕೋಪ್ರೇಷನಿಂದ ನಡೀತಕ್ಕಂಥ ಕೆಲಸ. ಇದು ಇರಬೇಕಂತ ನಾವು ಗಿಡ ಮರಗಳನ್ನ ಕಡ್ಡಾಯವಾಗಿ ಎಲ್ಲರೂ ಕೂಡ ನಮ್ಮ ಶಾಲೆಗಳಲ್ಲಿ ಪ್ರತಿ ಮಗು ಕೂಡ ಗಿಡಗಳನ್ನು ನೆಡಬೇಕು. ಗಿಡಗಳನ್ನ ನೆಟ್ಟಾಗ ಮಾತ್ರ ಈ ಸಸ್ಯ ಸಂಕುಲ ಅಂತಕ್ಕಂಥದ್ದು ಉಳಿಲಿಕ್ಕೆ ಸಾಧ್ಯವಿದೆ. ಇಲ್ಲದೆ ಹೋದರೆ ಸಸ್ಯ ಸಂಕುಲವನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ಉದಾಹರಣೆಗೆ ಈಗ ಡೂಡೋ ಅಂತಕ್ಕಂಥ ಬರ್ಡ್ ಇಲ್ಲ. ಡೂಡೋ ಅಂತಕ್ಕಂಥ ಬರ್ಡ್ ಯಾಕಿಲ್ಲ ಅಂದರೆ ಡೂಡೋ ತಿಂತಕ್ಕಂಥ ಹಣ್ಣು ಹಂಪಲುಗಳು, ಆ ಕಾಯಿಗಳು ಭೂಮಿ ಮೇಲೆ ಇಲ್ಲ, ಅವೆಲ್ಲ ನಶಿಸಿ ಹೋಗಿದ್ದಾವೆ. ಅದೇ ರೀತಿ ಎರ್ಲಡ್ ಅಂತಕ್ಕಂಥ ಒಂದು ಬರ್ಡ್ಸು ಕೂಡ ನಮ್ಮ ಕರ್ನಾಟಕದಲ್ಲಿ, ಗುಜರಾತ್, ಮಹಾರಾಷ್ಟ್ರದಲ್ಲಿತ್ತು. ಈಗ ಮಹಾರಾಷ್ಟ್ರ, ಗುಜರಾತಲ್ಲಿ ಮಾತ್ರ ಉಳ್ಕೊಂಡಿದ್ದಾವೆ, ಕರ್ನಾಟಕದಲ್ಲಿ ಎಲ್ಲಿ ಇಲ್ಲ. ಅದು ಎರ್ಲಡ್ ಮೊದಲು ಏನು ತಿಂತಾ ಇತ್ತು? ಬಿಳಿ ಕುಸುಬೆಯನ್ನು ತಿಂತಾ ಇತ್ತು. ಈಗ ಎಲ್ಲಿ ನಾವು ಬಿಳಿ ಕುಸುಬೆಯನ್ನು ನೋಡೋದಿಲ್ಲ, ಎಲ್ಲ ಕಡೆ ಕಬ್ಬನ್ನು ನೋಡೋದ್ರಿಂದ ಅದು ಆಶ್ರಯಿತವಾಗಿರ್ತಕ್ಕಂತಹ ಪಕ್ಷಿ ಪ್ರಾಣಿಗಳು ತಾವೇ ನಶಿಸಿ ಹೋಗಿಬಿಡ್ತವೆ. ಹೀಗಾಗಿ ಮುಂಬೊಂದು ದಿನಗಳಲ್ಲಿಯೂ ಕೂಡ ಸಸ್ಯ ಮರಗಳನ್ನು ನಾವು ಯಾರೂ ಕೂಡ ಉಳಿಸ್ಕೊಳ್ಳದೆ ಹೋದರೆ ಮಾನವ ಸಂಕುಲ ಕೂಡ ಉಳಿಯೋದು ತುಂಬ ಕಷ್ಟವಿದೆ. ಅದರಿಂದ ಬರಗಾಲ ಕೂಡ ಬರ್ತಕ್ಕಂಥ ಪರಿಸ್ಥಿತಿ ಇರ್ತದೆ. ಮತ್ತು ಅನಾವಶ್ಯಕವಾಗಿ ದುರ್ಘಟನೆಗಳು ಅಂದರೆ ಮಹಾಪೂರಗಳು ಬರಲಿಕ್ಕೆ ಪ್ರಾರಂಭ ಆಗ್ತವೆ. ಇದೆಲ್ಲವನ್ನು ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಮನುಷ್ಯ ಜೀವಿ ಒಂದು ಎಲ್ಲ ಪ್ರಾಣಿ ಪಕ್ಷಿಗಳೊಂದಿಗೆ ಸೌಹಾರ್ದಯುತವಾಗಿ ಜೀವನವನ್ನು ಸಾಗಿಸಬೇಕಾಗಿದ್ದರೆ ಪರಿಸರ ಬಹಳ ಪ್ರಮುಖವಾಗಿರ್ತಕ್ಕಂಥ. ಅದನ್ನೆಲ್ಲವನ್ನು ಅರ್ಥಕೊಂಡು ನಾವೆಲ್ಲರೂ ಮನೆಗಳಲ್ಲಿ ಜಾಗ ಇದ್ದಲ್ಲಿ ಎಲ್ಲ ಗಿಡ ಮರಗಳನ್ನು ನಡ್ಸೋದ್ರ ಮುಖಾಂತರ ಇದು ಪರಿಸರ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.